ನನ್ನ ಹೆಸರು ಬಿ ಎಸ್ ಹುಲ್ಗಪ್ಪ ಅಂತೇಳಿ, ಜಾಲ್ಮಿಂಚಿ ಗ್ರಾಮ, ಬಳ್ಳಾರಿ ತಾಲೂಕು, ಬಳ್ಳಾರಿ ಜಿಲ್ಲೆ. ನಾನು ಈ jivagro ಕಂಪ್ನಿ ಕೊಟ್ಟಿದ್ದು ಆರ್ಮಿಚರ್ ಅಂತೇಳಿ. ನಾನು ಇದನ್ನು ಬಳಸೀನಿ. ಒಂದು ವಾರ ಹತ್ತು ದಿನ ಒಳಗೆ ಬಂದು ನೋಡಿದೆ, ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ಇಲ್ಲೇ ನೋಡ್ತಿರ್ಬೋದು, ಕಾಯಿ ಈಗ ಕಾಯಿಗೆ ಮಚ್ಚಿಲ್ಲ. ಇದು ಮೂರು ಎಕರೆ ಮಾಡೀನಿ ನಾನು. ಈಗ ಮೂರು ಎಕರೆ ಪ್ಲಾಟ್ಫಾರಮ್ ಇದ್ರಾಗ ಹಾಕಿದ್ದೀನಿ. ಈಗ ಮೂರು ಎಕರೆ ಒಳಗೆ ಇಷ್ಟು ಬಿದ್ದದ ಕಾಯಿ ಮಚ್ಚೆ ಅಷ್ಟೇ. ಎಲ್ಲರೂ ಬಳಸ್ಬೋದು ಇದು. ಒಳ್ಳೆ ರಿಸಲ್ಟ್ ಇದೆ. ಪವರ್ ಇದು, ಫ್ಲವರ್ ಜಾಸ್ತಿ ಇದೆ, ಕಾಯಿ ಶೈನಿಂಗ್ ಇದೆ. ಎಲ್ಲೇನೋ ಮಚ್ಚಿದಾವ ನೋಡ್ರಿ, ಈಗ ಮಚ್ಚಿಲ್ಲ, ಏನಿಲ್ಲ. ಎಲ್ಲರೂ ಬಳಸ್ಬೋದು ಇದು. ಚೆನ್ನಾಗಿ ರಿಸಲ್ಟ್ ಇದೆ. ಯಾವ jivagro ಕಂಪ್ನಿ ಪರವಾಗಿಲ್ಲ, ನಮಗೆ ಬಳಸಿದ್ದೀವಿ. ಎರಡು ರೌಂಡ್ ಹೊಡೆದಿದ್ದೀವಿ ಇದು. ಈಗ ಮೂರು ಎಕರೆ ಅಷ್ಟೇ ಬಿದ್ದಿದ್ದಾವೆ. ಎಲ್ಲರೂ ಬಳಸೋದು ಇದು. ಮೂರು ಎಕರೆ ಅಷ್ಟೇ ಬಿದ್ದಾವೆ.
ಓಕೆ.
ಚೆನ್ನಾಗಿ ರಿಸಲ್ಟ್ ಇದೆ. ರೈತರು ಇದನ್ನು ಯೂಸ್ ಮಾಡ್ಬೋದು, jivagro ಕಂಪ್ನಿ.
ಹಾಗಾಗಿ ಇಂದೇ ಜೀವಾಗ್ರೋದ ಆರ್ಮಾಚುರವನ್ನು ನಿಮ್ಮದಾಗಿಸಿ ಮತ್ತು ನಿಮ್ಮ ಮೆಣಸಿನಕಾಯಿ ಬೆಳೆಯನ್ನು ಸಂಪೂರ್ಣವಾಗಿ ಸುರಕ್ಷಿತಗೊಳಿಸಿ. ಆರ್ಮಾಚುರ, ಬೆಲೆ ಬಾಳುವ ಗುಣಮಟ್ಟಕ್ಕೆ ಒಂದು ಬೆಲೆ ಕಟ್ಟಲಾಗದ ಉಡುಗೊರೆ.